ಆ ಮಠದ ಭಕ್ತರು ಕಂಡ್ರೆ ಈ ಮಠದವ್ರಿಗೆ ಆಗಲ್ಲ, ಈ ಮಠದ ಭಕ್ತರು ಕಂಡ್ರೆ ಆ ಮಠದವ್ರಿಗೆ ಆಗಲ್ಲ. ಪ್ರೇಮಾನಂದಜಿ ಮಹಾರಾಜರ ಭಕ್ತರು ರಾಮ್ ಭದ್ರಾಚಾರ್ಯರ ಭಕ್ತರು ಕಂಡ್ರೆ ಆಗಲ್ಲ, ಅವ್ರ ಜೊತೆ ಜಗಳ. ರಾಮ್ ಭದ್ರಾಚಾರ್ಯರ ಭಕ್ತರು ಅವಿ ಮುಕ್ತಾನಂದೇಶ್ವರ ಭಕ್ತರ ಜೊತೆ ಜಗಳ. ಅವಿ ಮುಕ್ತಾನಂದೇಶ್ವರ ಭಕ್ತರು ಧೀರೇಂದ್ರ ಶಾಸ್ತ್ರಿ ಭಕ್ತರ ಜೊತೆ ಜಗಳ. ಧೀರೇಂದ್ರ ಶಾಸ್ತ್ರಿ ಅವರ ಭಕ್ತರು ಅನಿರುದ್ಧಾಚಾರ್ಯರ ಭಕ್ತರ ಜೊತೆ ಜಗಳ. ನಮ್ಮ ನಮ್ಮ ನಡು ನಾವೇ ಹೆಂಗ್ ಜಗಳ ಆಡ್ಲಕತ್ತೀವಿ? ಅನಿರುದ್ಧಾಚಾರ್ಯರ ಭಕ್ತರು ಧೀರೇಂದ್ರ ಶಾಸ್ತ್ರಿ ಭಕ್ತರ ಜೊತೆ ಜಗಳ ಆಡಬಾರ್ದಾಗಿತ್ತು. ಧೀರೇಂದ್ರ ಶಾಸ್ತ್ರಿ ಅವರ ಭಕ್ತರು ಅವಿ ಮುಕ್ತಾನಂದೇಶ್ವರ ಭಕ್ತರ ಜೊತೆ ಜಗಳ ಆಡಬಾರ್ದಾಗಿತ್ತು. ಅವರೆಲ್ಲರೂ ಕೇಳಿ ಸೇರಿ ಲವ್ ಜಿಹಾದ್ ವಿರುದ್ಧ ಜಗಳ ಆಡಬೇಕಾಗಿತ್ತು, ಜಾತಿ ವಿರುದ್ಧ ಜಗಳ ಆಡಬೇಕಾಗಿತ್ತು, ಅಸ್ಪೃಶ್ಯತೆ ವಿರುದ್ಧ ಜಗಳ ಆಡಬೇಕಾಗಿತ್ತು, ಗೋಹತ್ಯೆ ನಡೀತಿದೆಯಲ್ಲ ಗೋಹತ್ಯೆ ವಿರುದ್ಧ ಜಗಳ ಆಡಬೇಕಾಗಿತ್ತು, ಭ್ರಷ್ಟಾಚಾರದ ವಿರುದ್ಧ ಜಗಳ ಆಡಬೇಕಾಗಿತ್ತು, ಭಾಷಾ ವಾರಗಳ ವಿರುದ್ಧ ಜಗಳ ಆಡಬೇಕಾಗಿತ್ತು. ಆದ್ರೆ ಅವರೆಲ್ಲರೂ ಸೇರಿ ನಮ್ಮ ಗುರು ಶ್ರೇಷ್ಠನ, ನಿಮ್ಮ ಗುರು ಶ್ರೇಷ್ಠನ, ನಮ್ಮ ಗುರು ಸಂಸ್ಕೃತ ಪಂಡಿತನ, ನಮ್ಮ ಗುರು ಎಲ್ಲಾ ಗ್ರಂಥಗಳನ್ನು ಕಂಠಪಾಠನ ಮಾಡ್ಕೊಂಡು ಅಂತ ಹೇಳ್ಕೊತೀವಿ. ಯಾರು ಗುರು ಶ್ರೇಷ್ಠ ಅಂತಂದ್ರೆ ಯಾರು ಮಠಗಳ ಜೊತೆಗೆ ಬೀದಿಗೆ ಬಂದ್ಬಿಟ್ಟು ಗೋಹತ್ಯೆ ನಿಷೇಧ ಮಾಡಬೇಕು, ಗೋವನ್ನ ನಮ್ಮ ರಾಷ್ಟ್ರ ಮಾತೆಯನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾರು ಹೋರಾಟ ಮಾಡ್ತಾರಲ್ಲ ಅವರು ನಿಜವಾದ ಗುರುಗಳು. ಮತಾಂತರ ನಡ್ಲಿಕ್ಕತ್ತದ, ಮತಾಂತರದಿಂದ ಬಿಡುಗಡಿಸಿ ಪ್ರತು ಮತ್ತೆ ನಮ್ಮ ಧರ್ಮಕ್ಕೆ ಯಾರನ್ನ ಮತ್ತೆ ಮತಾಂತರ ಮಾಡ್ಕೊಂಡು ಸೇರ್ಸ್ಕೊಂತಾರಲ್ಲ ಅವರು ನಿಜವಾದ ಗುರುಗಳು. ಭಾರತ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಯಾರು ಕೂಡ ಲಂಚವನ್ನು ಕೊಡಬಾರ್ದು, ಯಾರು ಕೂಡ ಲಂಚವನ್ನು ಸ್ವೀಕಾರ ಮಾಡಬಾರ್ದು, ನಾವೆಲ್ಲರೂ ಕೂಡ ಭವ್ಯ ಭಾರತ್ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾರಲ್ಲ ಅವರು ನಿಜವಾದ ಗುರುಗಳು. ಪ್ರತಿಯೊಂದು ಹಂತದಲ್ಲಿ ದುಚ್ಚಟ ಮಾಡುವಂತ ಯುವಕರು ಹಳ್ಳಿ ಹಳ್ಳಿಗೆ ಹೋಗಿ, ಗಲ್ಲಿ ಗಲ್ಲಿಗೆ ಹೋಗಿ, ನೀವೆಲ್ಲರೂ ಕೂಡ ದುಚ್ಚಟ ಮಾಡಬಾರ್ದು, ನೀವು ಏನು ಚಟಗಳು ಮಾಡ್ತಿರಲ್ಲ ಪ್ರತಿಯೊಂದು ಕೂಡ ನಾನು ಜೋಳಿಗೆ ಹಾಕಿ ಅಂತ ಹೇಳಿ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಕೂಡ, ಪ್ರತಿ ಹಳ್ಳಿ ಹಳ್ಳಿ ಕೂಡ ಯಾರ ಸಂವಾದ ಮಾಡಿ ಅವರು ದುಚ್ಚಟ ಬಿಡಿಸ್ತಾರಲ್ಲ, ಯುವಕರ ಬದುಕರು ಯಾರು ಕಟ್ಟಿಕೊಡ್ತಾರಲ್ಲ ಅವರು ನಿಜವಾದ ಗುರುಗಳು.